ದಿನನಿತ್ಯ ನಿನಗೆ ಪೂಜೆ ಸಲ್ಲಿಸಿ ಕರುಣೆಯಿಂದ ಬೇಡಿಕೊಂಡರೆ ಕನಿಕರ ತೋರುವುದನ್ನು ಬಿಟ್ಟು ಕಟುಕನಾಗಿ ಬಿಟ್ಟಿಯಲ್ಲಪ್ಪ ಈ ಬಡವನ ಪಾಲಿಗೆ. ಅನ್ಯಾಯಕ್ಕಾಗಿ ಅಂಗಲಾಚಿ ನ್ಯಾಯವನ್ನೇ ತನ್ನ ಕಾಲ ಕೆಳಗೆ ಹಾಕಿ ತುಳಿಯುತ್ತಿರುವ ಬಂಡ ಶ್ರೀಮಂತರಿಗೆ ಮಾತ್ರ ಬೆಲೆ ಇದೆ ಈ ಸಮಾಜದಲ್ಲಿ. ಅಮಾನುಷವಾಗಿ ನನ್ನ ತಂದೆ ತಾಯಿಯರ ಕೊಲೆಯಾದ ಮೇಲೆ ಕೋರ್ಟಿಗೆ ನ್ಯಾಯ ಕೇಳಲು ಹೋದರೆ ನನಗೆ ಸಹಿಸಲಾರದ ಶಿಕ್ಷೆ ಕೊಟ್ಟಿತು ಆ ಕೋರ್ಟು. ಹೀಗಿರುವಾಗ ಈ ಸಮಾಜದಲ್ಲಿ ಬದುಕು ಸಾಧಿಸುವುದಾದರೂ ಏನಿದೆ? ಪ್ರಾಣ ಕಳೆದುಕೊಳ್ಳುವುದೇ ಲೇಸು.
ಲೇ ಹುಚ್ಚ, ನ್ಯಾಯ ನ್ಯಾಯವೆಂದು ನ್ಯಾಯಕ್ಕಾಗಿ ಹೋರಾಡುವುದನ್ನು ಬಿಟ್ಟು ಹೇಡಿಯಂತೆ ಪ್ರಾಣ ಕಳೆಯುತ್ತಿರುವಲ್ಲ, ಇದು ನಿನ್ನ ಸಣ್ಣತನ.
ಲೇ ವಿಧಿಯೇ, ನಿನಗೇನು ಗೊತ್ತು ನನ್ನ ಕಷ್ಟದ ಕಾರ್ಪಣ್ಯ? ಅನ್ಯಾಯವೇ ತುಂಬಿ ತುಳುಕುತ್ತಿರುವ ಈ ಸಮಾಜದಲ್ಲಿ ನನ್ನ ಹೆತ್ತವರನ್ನು ಕಳೆದುಕೊಂಡು ನಾ ಹೇಗೆ ಬಾಳಲಿ ಹೇಳು?
ನೀನೇನು ಹೆದರಬೇಡ ಕಂದ. ನೀನು ಎದೆಗುಂದದೆ ಈ ಸಮಾಜದಲ್ಲಿ ದಿಟ್ಟತನದಿಂದ ಹೋರಾಟ ಮಾಡಿದರೆ ಕೊನೆಗೆ ನಿನ್ನ ಅನ್ಯಾಯಕ್ಕೆ ನ್ಯಾಯ ಸಿಕ್ಕುತ್ತೆ. ನೀನೇನು ಚಿಂತಿಸಬೇಡ. ನಾನು ಹೇಳುತ್ತಿರುವ ಈ ಮಾತು ಸತ್ಯ, ಸತ್ಯ, ಸತ್ಯ.
ಹೌದು, ಈ ವಾಣಿಯನ್ನು ಕೇಳಿ ನನ್ನ ಮನಸ್ಸು ಪರಿವರ್ತನೆಗೊಂಡಿತು. ನನ್ನ ಹೆತ್ತವರ ಆತ್ಮಕ್ಕೆ ಶಾಂತಿ ಸಿಗಬೇಕಾದರೆ ನಾನು ದಿಟ್ಟತನದಿಂದ ಹೋರಾಟ ಮಾಡಲೇಬೇಕು.